ಇದು ನೋಡಿ, ನಮ್ಮ ಮನೆ ಹತ್ರ ಬಂದಿರೋ ವಿಚಿತ್ರವಾದ ಮ್ಯಾಂಟಿಸು. ನಮ್ಮ ಮನೆ ಹತ್ರ ಒಂಥರ ವಿಚಿತ್ರವಾಗಿರೋ ಮ್ಯಾಂಟಿಸ್ ಬಂದಿತ್ತು. ನಿಮ್ಮ ಮನೆ ಹತ್ರನೂ ಬಂದಿದ್ದರೆ ಕಾಮೆಂಟ್ ಮಾಡಿ. ನೀವು ಈ ಥರ ಮ್ಯಾಂಟಿಸ್ನ ನೋಡಿದರೆ ಕಾಮೆಂಟ್ ಮಾಡಿ. ನೋಡಿ, ತುಂಬ ವಿಚಿತ್ರವಾಗಿದೆ, ಗೆರೆ ಗೆರೆ ಒಂಥರ ವಿಚಿತ್ರವಾಗಿದೆ, ಮುಖನೂ ಒಂಥರ ವಿಚಿತ್ರವಾಗಿದೆ. ನಾನಂತೂ ನೋಡಿಲ್ಲ ಎಲ್ಲೂ. ನೀವು ನಿಮ್ಮ ಮನೆ ಹತ್ರ ನೋಡಿದರೆ ಒಂದು ಸತಿ ಕಾಮೆಂಟ್ ಮಾಡಿ. ನಾನಂತೂ ಎಲ್ಲೂ ನೋಡಿಲ್ಲ. ತುಂಬ ವಿಚಿತ್ರವಾಗಿದೆ. ಈ ಮ್ಯಾಂಟಿಸ್ನ ನೀವು ನೋಡಿದರೆ ಒಂದು ಸತಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.